ಹೌದು ಗೈಸ್, ಬೆಳಗ್ಗೆ ಎದ್ದ ತಕ್ಷಣ ಮನೆಯಲ್ಲಿ ಅಲ್ಲೋಲ ಕಲ್ಲೋಲ ಅಂತಲೇ ಹೇಳ್ಬೋದು. ಹೌದು ಗೈಸ್, ಗಿಲ್ಲಿ ಮತ್ತು ಧೃವಂತ್ ನಡುವೆ ಒಂದು ಜೋರಾದ ಜಗಳನೇ ಶುರುವಾಗಿದೆ. ಫಾರ್ the first time ಈ ಇಬ್ಬರು ಕೂಡ ಜಗಳ ಆಡ್ತಾ ಇರೋದು. ಇವರ ಇಬ್ಬರ ಮಧ್ಯೆ ಯಾವುದೇ ರೀತಿ ಜಗಳ ಬಂದಿರಲಿಲ್ಲ. ರಾತ್ರಿ ಒಂದು ಎಪಿಸೋಡ್ನಲ್ಲಿ ಬ್ರ್ಯಾಟ್ ಮೂವಿಯ ಡಾರ್ಲಿಂಗ್ ಕೃಷ್ಣ ಮತ್ತು ಅದರ ಪ್ರೊಡ್ಯೂಸರ್ ಏನಿದ್ದಾರೆ ಅವರೆಲ್ಲ ಬಂದು ಹೋದ ನಂತರ biggboss ಮನೆಯಲ್ಲಿ ಬೆಳಗ್ಗೆ ಮನೆ ಮಂದಿ ಎಲ್ಲ ಫುಲ್ ಜೋಶ್ನಲ್ಲಿ ಎದ್ದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮನೆಯ ಕ್ಯಾಪ್ಟನ್ ಏನಿದ್ದಾರೆ ಅದು ಕಾವ್ಯರವರು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಏನು ಜಗಳ ಎಲ್ಲನೂ ಕೂಡ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. biggboss ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರು ಸಹ ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಬೆಳಗ್ಗೆ ಎದ್ದು ಎಲ್ಲರೂ ಕೂಡ ಒಳ್ಳೆ ಜೋಶಿಂದ ಡ್ಯಾನ್ಸ್ ಮಾಡಿ ಆದ ನಂತರ ದಿನನಿತ್ಯದ ಚಟುವಟಿಕೆಗೆ ಸ್ವಲ್ಪ ಜನ ಹೋಗ್ತಾರೆ. ನಂತರ ಸ್ವಲ್ಪ ಜನ ರೆಡಿಯಾಗಿ ಹೊರಗಡೆ ಇರುವಂತಹ ಲಿವಿಂಗ್ ಏರಿಯಾದಲ್ಲಿ ಬಂದು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಅಶ್ವಿನಿ ಗೌಡರವರು ಯಾವಾಗ ನೋಡಿದ್ರು ಗಿಲ್ಲಿ ಕಾವ್ಯ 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 ಅಂತ ಹೇಳ್ತಾನೆ ಅಂತ ಅದನ್ನೇ ಹೇಳ್ತಾ ಇರ್ತಾರೆ. ಅದೇ ಟೈಮ್ನಲ್ಲಿ ಧೃವಂತ್ ಇದ್ದವರು ಗಿಲ್ಲಿನ ಸ್ವಲ್ಪ ಕೆಣಕ್ತಾರೆ ಅಂತಲೇ ಹೇಳ್ಬೋದು. ಕೆಣಕ್ತಾ ಇರಬೇಕಿದ್ರೆ ಧೃವಂತ್ ಅವ್ರು ಹೇಳ್ತಾ ಇದ್ದಾರೆ, ನಿನ್ನ ಬಗ್ಗೆ ಒಬ್ಬರಾದರೂ ಏನಾದರೂ ಒಳ್ಳೇದು ಮಾತಾಡ್ತಾರಾ ಅಂತೆಲ್ಲ ಕೆಣಕ್ತಾ ಇದ್ದಾರೆ. ಅದೇ ಟೈಮ್ನಲ್ಲಿ ಗಿಲ್ಲಿ ಅವರು, ಆಹಾ ಕಂಡಿದ್ದೀನಿ ಕಣಪ್ಪ, ನಿನ್ನ ಬಗ್ಗೆ ಮನೆ ಮಂದಿ ಎಲ್ಲ ಒಳ್ಳೊಳ್ಳೆ ಮಾತನ್ನೇ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಆ ಟೈಮ್ನಲ್ಲಿ ಧೃವಂತ್ ಅವ್ರು ಹೇಳ್ತಾ ಇದ್ದಾರೆ, ನೀನು ಒಬ್ಬರು ಕಾಲು ಎಳೆಯೋದು ಬಿಟ್ಟು ನೀನೇನು ಅಂತ ತೋರಿಸು, ಒಬ್ರನ್ನ ಇಟ್ಕೊಂಡು ಅವ್ರನ್ನ ಕಾಲು ಎಳಿತಾ ಈ ಆಡಿಸ್ತಾ ಕಾಮಿಡಿ ಮಾಡೋದು ಕಾಮಿಡಿ ಅಲ್ಲ, ನೀನು ಅದನ್ನೆಲ್ಲ ಬಿಟ್ಟು ಗೇಮ್ ಆಡು, ಕಾಮಿಡಿ ಮಾಡು ಬೇಡ ಅಂತ ಎಲ್ಲ ಹೇಳೋದು, ಡೈರೆಕ್ಟಾಗಿ ಮಾಡು, ಒಬ್ರು ಇಟ್ಕೊಂಡು ನೀನು ಕಾಮಿಡಿ ಮಾಡಬೇಡ. ಈ ರೀತಿಯಾಗಿ ಇವರ ಇಬ್ಬರ ನಡುವೆ ಒಂದು ಕನ್ವರ್ಸೇಷನ್ ಶುರು ಆಗುತ್ತೆ. ನಂತರ ಅಲ್ಲೇ ಇದ್ದಂತಹ ರಿಷಾ ಏನಿದ್ದಾರೆ ಅವರು ಮತ್ತು ಅವರು ಕೂಡ ಗಿಲ್ಲಿ ವಿರುದ್ಧ ಎದುರ್ತಾರೆ ಅಂತಲೇ ಹೇಳ್ಬೋದು. ರಿಷಾ ಅವರು ಹೇಳ್ತಾ ಇದ್ದಾರೆ, ನಿನಗೆ ನಯ ನಾಜೂಕು ನಾಚಿಕೆ ಮಾನ ಮರ್ಯಾದೆ ಅದನ್ನೆಲ್ಲ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಗಿಲ್ಲಿ ಅವರು, ನನಗೆ ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಸೊ ನಿನ್ಗೆ ಅದಂತೂ ಇಲ್ಲಕ್ಕೆ ಇಲ್ಲ ಬಿಡು ಅಂತ ಹೇಳ್ತಾ ಅವ್ರಿಗೆ ಒಂದು ರಿಟರ್ನ್ ಟಾಂಗ್ ಕೊಡ್ತಾರೆ. ಇದೆಲ್ಲ ಆದ ನಂತರ ಧೃವಂತ್ ಅವರು, ನಿಂಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ನನ್ನ ಬಗ್ಗೆ ನೀನು ಕಾಮಿಡಿ ಮಾಡೋ ಹಾಗಿಲ್ಲ, ನನ್ನ ಮಾತೇ ಆಡಿಸೋ ಹಾಗಿಲ್ಲ ಅಂತ ಹೇಳಿದಾಗ, ಅದಂತೂ ಆಗಲ್ಲ ಬಿಡು, ನಿನ್ನ ಬಗ್ಗೆ ಮಾತು ಆಡೇ ಆಡ್ತೀನಿ ಅಂತ ಗಿಲ್ಲಿರೋರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ನಂತರ ಅಶ್ವಿನಿ ಗೌಡರವರು ಮಧ್ಯಕ್ಕೆ ಬಂದು ಇರಲಿ ಬಿಡಿ ಧ್ರುವ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ಸುಮ್ಮನೆ ಕೂತಿದ್ದವ್ರನ್ನ ಜಗಳ ಹತ್ತಿಸಿ ಎಲ್ಲ ಆದಮೇಲೆ ಇರಲಿ ಬಿಡಿ ಹೋಗಲಿ ಬಿಡಿ ಅಂತ ಮಧ್ಯಕ್ಕೆ ಬರೋದು ಯಾವ ನ್ಯಾಯ ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿ ಮನೆ ಮಂದಿ ಎಲ್ಲ ಒಂದು ರೀತಿ ಅಲ್ಲೋಲ ಕಲ್ಲೋಲ ಆಗಿ ಈ ರೀತಿ ನಡೀತಾ ಇದೆ ಲೈವ್ನಲ್ಲಿ. ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ಗಾಯ್ಸ್.